ಹೇಗದಾರ?
ಈಗ ಆರಾಮಾಗಿದ್ದಾರೆ. ಇನ್ನು ಸ್ವಲ್ಪ ರೆಸ್ಟ್ ನಡಿಬೇಕು ಅಂದ್ರೆ ಇನ್ನು ನಿನ್ನೆ ನಾನು ನಿನ್ನೆ ಕಾರ್ಯಕ್ರಮಕ್ಕೆ ಬಂದು ಅಲ್ಲಿ ಅವ್ರನ್ನ ನೋಡ್ಕೊಳ್ಳೋಣ. ಯಾಕಂದ್ರೆ ಮೇಡಮ್ ನಮಗೆ ತುಂಬ ಆತ್ಮೀಯರು. ಯಾಕಂದ್ರೆ ಬೆಳಗಾಮಲ್ಲಿ ಸುಮಾರು ಕಾರ್ಯಕ್ರಮಗಳಾಗ್ಬೋದು. ನಮ್ಮ ಮೃಣಾಲ್ ಅವರು ಇದ್ದಾರಲ್ಲ, ಅವ್ರ ಮಗ ಅಷ್ಟೇ ಒಳ್ಳೆಯವರು, ಅಷ್ಟೇ ಚೆನ್ನಾಗಿ ಅವ್ರನ್ನ ದೊಡ್ಡವರು ಚಿಕ್ಕವರು ಅನ್ನೋದು ತಿಳಿಸಿದ್ದಾರೆ. ಅದಕ್ಕೋಸ್ಕರ ಅವರು ಆತ್ಮೀಯರಾಗ್ಬಿಡ್ತಾರೆ. ಅದಕ್ಕೋಸ್ಕರ ಈ ಸಲ ಹುಡ್ಕೊಂಡು ಮೇಡಮ್ನ ನೋಡಿ ಸಂತೋಷ ಆಯ್ತು. ಬೇಗ ಎದ್ದೇಳಿ ಎದ್ದು ಬರ್ತಾರೆ. ಬರೋ ತಿಂಗಳು ಒಂದು ಸ್ಪೆಷಲ್ ಇದೆ, ನೀವು ಕೇಳಂಗಿಲ್ಲ.
ಇಲ್ಲ, ಹೇಳಿ ಸರ್, ಏನು ಸ್ಪೆಷಲ್ ಅಂತ?
ಬರೋ ತಿಂಗಳು ಮೇಡಮ್ ಬರ್ತ್ಡೇ ಇದೆ. ಸೊ ಅವ್ರಿಗೆಲ್ಲ ಪಾಪ ಇಷ್ಟು ದಿವಸ ಇಲ್ಲಿ ಮಲಗಿ ಅವ್ರಿಗೆ ಒಂದು ಸರ್ಪ್ರೈಸ್ ಆಗಿ ಒಂದು ಬೇರೆ ಥರ ಗ್ರ್ಯಾಂಡ್ ಒಂದು ಫಂಕ್ಷನ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಮೇಡಮ್ ಇಲ್ಲಿಂದ ಬಂದ್ರೆ ಅಷ್ಟೇ ಸಾಕು.
ಸರ್, ನಿನ್ನೆ ಕಾಂಗ್ರೆಸ್ ಸಮಾವೇಶ ಆಯಿತು, ಅದ್ರ ಬಗ್ಗೆ ಹೌದಾ?
ನಿನ್ನೆ
ಅದ್ರ ಬಗ್ಗೆ ನಾನೇ ಮಾತಾಡಲಿ. ಅದು ಗಾಂಧೀಜಿಯವರ ನೂರು ವರ್ಷದ ಒಂದು ಆ, ಏನಿದೆ ಎ ಸಿ ಸಿ ಎಲ್ಲ ದೊಡ್ಡ ದೊಡ್ಡ ನಾಯಕರು, ಮತ್ತೆ ಖರ್ಗೆ ಸಾಹೇಬರು ಆ ನೂರು ವರ್ಷದ ಖರ್ಗೆ ಸಾಹೇಬರು ಕೂಡ ಗಾಂಧೀಜಿ ಏನ್ ಪೊಸಿಷನ್ ಇದ್ರು ಅವರು ಅದೇ ಇರೋದ್ರಿಂದ ಬಹಳ ಚೆನ್ನಾಗಿ ಮಾತಾಡಿದ್ರು. ಲಕ್ಷಾಂತರ ಜನ ಸಿಕ್ಕಿದ್ರು, ಎಲ್ರಿಗೂ ಸಂತೋಷ ಆಯ್ತು. ಗಾಂಧಿ ಭಾರತ್ ಮತ್ತೆ ಬರಲೇಬೇಕು. ಯಾಕಂದ್ರೆ ಸ್ವಾತಂತ್ರ್ಯ ತಂದ್ಕೊಟ್ಟವ್ರನ್ನೇ ನಾವು ಮರೆಯೋದಕ್ಕಾಗಲ್ಲ. ಗಾಂಧಿ ಭಾರತ್ ಬರ್ಬೇಕು. ನಮ್ಮ ಅಂಬೇಡ್ಕರ್ ಅವರ ಆ, ಏನು ಅವ್ರು ಏನು ಸಂವಿಧಾನ ಬರೆದಿದ್ದಾರೆ ಅದನ್ನೆಲ್ಲ ಉಳಿಸುವಂತ ಕೆಲಸ ಮಾಡಬೇಕು ಅಂತ ನನ್ನ
ಸರ್, ಇನ್ನೊಂದು ಶಿವಣ್ಣವರ ಆರೋಗ್ಯ, ಶಿವಣ್ಣವರ ಅದೇ ಯಶಸ್ವಿಯಾಗಿದೆ ಸರ್.
ಶಿವಣ್ಣವ್ರ ಆರೋಗ್ಯ ಹೇಗಿದೆ ಸರ್? ಶಿವಣ್ಣವ್ರ ಆರೋಗ್ಯ ವಿಚಾರಿಸಿ.
ಶಿವಣ್ಣವ್ರು ಆರಾಮಾಗಿದ್ದಾರೆ ಬಂದು.
ಹೇಗದಾರ?
ಈಗ ಆರಾಮಾಗಿದ್ದಾರೆ. ಇನ್ನು ಸ್ವಲ್ಪ ರೆಸ್ಟ್ ನಡಿಬೇಕು ಅಂದ್ರೆ ಇನ್ನು ನಿನ್ನೆ ನಾನು ನಿನ್ನೆ ಕಾರ್ಯಕ್ರಮಕ್ಕೆ ಬಂದು ಅಲ್ಲಿ ಅವ್ರನ್ನ ನೋಡ್ಕೊಳ್ಳೋಣ. ಯಾಕಂದ್ರೆ ಮೇಡಮ್ ನಮಗೆ ತುಂಬ ಆತ್ಮೀಯರು. ಯಾಕಂದ್ರೆ ಬೆಳಗಾಮಲ್ಲಿ ಸುಮಾರು ಕಾರ್ಯಕ್ರಮಗಳಾಗ್ಬೋದು. ನಮ್ಮ ಮೃಣಾಲ್ ಅವರು ಇದ್ದಾರಲ್ಲ, ಅವ್ರ ಮಗ ಅಷ್ಟೇ ಒಳ್ಳೆಯವರು, ಅಷ್ಟೇ ಚೆನ್ನಾಗಿ ಅವ್ರನ್ನ ದೊಡ್ಡವರು ಚಿಕ್ಕವರು ಅನ್ನೋದು ತಿಳಿಸಿದ್ದಾರೆ. ಅದಕ್ಕೋಸ್ಕರ ಅವರು ಆತ್ಮೀಯರಾಗ್ಬಿಡ್ತಾರೆ. ಅದಕ್ಕೋಸ್ಕರ ಈ ಸಲ ಹುಡ್ಕೊಂಡು ಮೇಡಮ್ನ ನೋಡಿ ಸಂತೋಷ ಆಯ್ತು. ಬೇಗ ಎದ್ದೇಳಿ ಎದ್ದು ಬರ್ತಾರೆ. ಬರೋ ತಿಂಗಳು ಒಂದು ಸ್ಪೆಷಲ್ ಇದೆ, ನೀವು ಕೇಳಂಗಿಲ್ಲ.
ಇಲ್ಲ, ಹೇಳಿ ಸರ್, ಏನು ಸ್ಪೆಷಲ್ ಅಂತ?
ಬರೋ ತಿಂಗಳು ಮೇಡಮ್ ಬರ್ತ್ಡೇ ಇದೆ. ಸೊ ಅವ್ರಿಗೆಲ್ಲ ಪಾಪ ಇಷ್ಟು ದಿವಸ ಇಲ್ಲಿ ಮಲಗಿ ಅವ್ರಿಗೆ ಒಂದು ಸರ್ಪ್ರೈಸ್ ಆಗಿ ಒಂದು ಬೇರೆ ಥರ ಗ್ರ್ಯಾಂಡ್ ಒಂದು ಫಂಕ್ಷನ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಮೇಡಮ್ ಇಲ್ಲಿಂದ ಬಂದ್ರೆ ಅಷ್ಟೇ ಸಾಕು.
ಸರ್, ನಿನ್ನೆ ಕಾಂಗ್ರೆಸ್ ಸಮಾವೇಶ ಆಯಿತು, ಅದ್ರ ಬಗ್ಗೆ ಹೌದಾ?
ನಿನ್ನೆ
ಅದ್ರ ಬಗ್ಗೆ ನಾನೇ ಮಾತಾಡಲಿ. ಅದು ಗಾಂಧೀಜಿಯವರ ನೂರು ವರ್ಷದ ಒಂದು ಆ, ಏನಿದೆ ಎ ಸಿ ಸಿ ಎಲ್ಲ ದೊಡ್ಡ ದೊಡ್ಡ ನಾಯಕರು ಬಂದಿದ್ರು. ಖರ್ಗೆ ಸಾಹೇಬರು ನೂರು ವರ್ಷದ ಖರ್ಗೆ ಸಾಹೇಬರು ಕೂಡ ಗಾಂಧೀಜಿ ಏನ್ ಪೊಸಿಷನ್ ಇದ್ರು ಅವರು ಅದೇ ಇರೋದ್ರಿಂದ ಬಹಳ ಚೆನ್ನಾಗಿ ಮಾತಾಡಿದ್ರು. ಲಕ್ಷಾಂತರ ಜನ ಸೇರಿದ್ರು. ಎಲ್ರಿಗೂ ಸಂತೋಷ ಆಯ್ತು. ಗಾಂಧಿ ಭಾರತ್ ಮತ್ತೆ ಬರಲೇಬೇಕು, ಯಾಕಂದ್ರೆ ಸ್ವಾತಂತ್ರ್ಯ ತಂದುಕೊಟ್ಟವ್ರನ್ನೇ ನಾವು ಮರೆಯೋದಕ್ಕಾಗಲ್ಲ. ಗಾಂಧಿ ಭಾರತ್ ಬರ್ಬೇಕು. ನಮ್ಮ ಅಂಬೇಡ್ಕರ್ ಅವರ ಆ, ಏನು ಅವ್ರು ಏನು ಸಂವಿಧಾನ ಬರೆದಿದ್ದಾರೆ ಅದನ್ನೆಲ್ಲ ಉಳಿಸುವಂತ ಕೆಲಸ ಮಾಡಬೇಕು ಅಂತ ನನ್ನ
ಸರ್, ಇನ್ನೊಂದು ಶಿವಣ್ಣವರ ಆರೋಗ್ಯ ಶಿವಣ್ಣವರ ಅಲ್ಲಿ ಯಶಸ್ವಿಯಾಗಿದೆ ಸರ್.
ಶಿವಣ್ಣವ್ರ ಆರೋಗ್ಯ ಹೇಗಿದೆ ಸರ್? ಶಿವಣ್ಣವ್ರ ಆರೋಗ್ಯ ವಿಚಾರಿಸಿ.
ಅಣ್ಣವ್ರು ಆರಾಮಾಗಿದ್ದಾರೆ.